ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಡಿಸೆಂಬರ್ ಇಪ್ಪತ್ತೊಂಬತ್ತರಂದು KAS ಮರು ಪರೀಕ್ಷೆ ಇದೆ. ಈ ಪರೀಕ್ಷೆ ಹೆಂಗಿರ್ಬೋದು ಅನ್ನೋದು ಒಂದು ಸಣ್ಣ ಡೌಟ್ ಇರುತ್ತೆ. ಈ ವಿಷಯದ ಮೇಲೆ ನಾನು ಬೆಳಕು ಚೆಲ್ತೇನೆ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಟಾಪಿಕ್ ಮಾತಾಡೋದಕ್ಕಿಂತ ಮುಂಚೆ ಯಾರು ತಾವೆಲ್ಲರೂ ರೀ ಎಕ್ಸಾಮ್ ಬರಿತಾ ಇದ್ದೀರೋ, KAS ಮರು ಪರೀಕ್ಷೆ ಬರಿತಾ ಇದ್ದೀರೋ, ಒಂದಿಷ್ಟು ಟೆಸ್ಟ್ ಸೀರೀಸ್ ಮಾಡಿದೆ ನಾನು. ಯಾವುದಕ್ಕೆ? ಪ್ರಚಲಿತ ಘಟನೆಗಳು, June, July, August, September, October, November, ಈ ಪ್ರಮುಖವಾಗಿ ಈ ಆರು ತಿಂಗಳದ ಐದುನೂರು ಪ್ರಶ್ನೆಗಳನ್ನು ಸಿದ್ಧಪಡಿಸಿದ್ದೇನೆ. ಫೈವ್ ಹಂಡ್ರೆಡ್ ಕ್ವಶನ್ಸ್, ಐದು ಪ್ರಶ್ನೆ ಪತ್ರಿಕೆ ಇದೆ. ಪ್ರಶ್ನೆ ಪ್ರತಿ ಪ್ರಶ್ನೆ ಪತ್ರಿಕೆಗೆ ಇಪ್ಪತ್ತೈದು ರೂಪಾಯಿ ಅಂತಿದೆ, ಬಟ್ ಇಪ್ಪತ್ತು ರೂಪಾಯಿ ನಾನು ಡಿಸ್ಕೌಂಟ್ ಕೊಡ್ತೀನಿ. ಓಕೆ, ಐದು ಪ್ರಶ್ನೆ ಪತ್ರಿಕೆಗೆ ಎಷ್ಟಾಗುತ್ತೆ? Hundred rupee, one twenty five ಇದೆ, ಬಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೀವು ಈ ನಂಬರ್ಗೆ ವಾಟ್ಸಪ್ ಮಾಡಬೇಕು, ಏನಂದರೆ ಸಿ ಎ ಅಂತೇಳಿ seven zero two six five eight three six two five ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಸಿ ಎ ಅಂತ ಮಾಡಿ ನೀವು ನೂರು ರೂಪಾಯಿ ಫೋನ್ಪೇ ಮಾಡಿದ್ರೆ ನಾನು ಐದು ಪ್ರಶ್ನೆ ಪತ್ರಿಕೆಗಳನ್ನು ಕಳಿಸ್ತೇನೆ. ಸೊ ನೀವು ಜೆರಾಕ್ಸ್ ಜೆರಾಕ್ಸು ತೊಗೋಬೋದು, ಪ್ರಶ್ನೆಗಳು ಈ ಕಡೆ ಈ ಕಡೆ ಕೊಟ್ಟಿದೆ. ಆಮೇಲೆ ನ್ಯಾಷನಲ್ಲು, ಇಂಟರ್ನ್ಯಾಷನಲ್ಲು, ಸ್ಟೇಟು, ಬಜೆಟು ಮತ್ತು ಆರ್ಥಿಕ ಸಮೀಕ್ಷೆ, ಇವೆಲ್ಲ ಐದು ಟಾಪಿಕ್ಗಳನ್ನು ಕವರ್ ಮಾಡಿದೆ. ನ್ಯಾಷನಲ್ಲು, ಇಂಟರ್ನ್ಯಾಷನಲ್ಲು, ರಾಜ್ಯ, ಬಜೆಟು ಮತ್ತು ಆರ್ಥಿಕ ಸಮೀಕ್ಷೆ, ಕರ್ನಾಟಕ ಆರ್ಥಿಕ ಸಮೀಕ್ಷೆ. ಸೊ ಇವುಗಳ ಮೇಲೆ ಐದುನೂರು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಸಿದ್ಧಪಡಿಸಿದ್ದೀನಿ. ಅವನ್ನು ನೀವು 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 ತಯಾರಿ ಮಾಡಿಕೊಂಡ್ರೆ ನಿಮಗೆ ಬಹಳಷ್ಟು ಯೂಸ್ಫುಲ್ ಆಗಲಿದೆ ಅನ್ನೋದು ಒಂದು ನನ್ನ ಭಾವನೆ. ಈ ನಂಬರ್ ಸೇವ್ ಮಾಡ್ಕೊಳ್ಳಿ. ಈ ನಂಬರಿಂದ ನೀವೇನು ಮಾಡಿ ನನಗೆ ವಾಟ್ಸಪ್ ಮಾಡಿ ಫೋನ್ಪೇ ಮಾಡಬೇಕು. ಹಂಡ್ರೆಡ್ ರುಪೀಸ್, ನೂರು ರೂಪಾಯಿ. ಅದೇ ಥರ ನಿಮಗೆ ಜಿ ಕೆನೂ ಬೇಕು ಅಂದರೆ, ಅಂದರೆ ಅರ್ಥಶಾಸ್ತ್ರ, ಭಾರತದ ಅರ್ಥವ್ಯವಸ್ಥೆ, ಸಂವಿಧಾನ, ಇತಿಹಾಸ, ಎನ್ವಿರಾನ್ಮೆಂಟು, ಮೆಂಟಲ್ ಅಬಿಲಿಟಿ, ಇವೆಲ್ಲ ಕ್ವಶನ್ಸ್ ಬೇಕು ಅಂದರೆ ಅದಕ್ಕೂ ಹತ್ತು ಪ್ರಶ್ನೆ ಪತ್ರಿಕೆಗಿದೆ, ಅದು ಪಿ ಡಿ ಎಫ್ ಇದೆ, ಎಲ್ಲ ಕನ್ನಡ ಮಾಧ್ಯಮದಲ್ಲಿದೆ, ಇಂಗ್ಲೀಷ್ ಮಾಧ್ಯಮದಲ್ಲಿ ಇಲ್ಲ ನನ್ನ ಹತ್ರ ಕ್ವಶನ್ಸ್, ಎಲ್ಲ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೋಸ್ಕರ. ಸೊ ಅದನ್ನು ಕೂಡ ಸೇಮ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಪ್ರತಿ ಪ್ರಶ್ನೆ ಪತ್ರಿಕೆಗೆ. ಏನಾಗುತ್ತೆ? ಟೊನ್ ಟ್ವೆಂಟಿ ರುಪೀಸ್. ನಿಮಗೆ ಎರಡೂ ಬೇಕು ಅಂದರೆ C A plus G K ಅಂತ ಟೈಪ್ ಮಾಡಬೇಕು. ನೀವು ತ್ರೀ ಹಂಡ್ರೆಡ್ ಹಾಕಿದ್ರೆ ಏನಾಗುತ್ತೆ ನಿಮಗೆ ಹನ್ನೆರಡು ಹತ್ತು ಜಿ ಕೆ ಮತ್ತು ಐದು ಕರೆಂಟ್ ಅಫೇರ್ಸ್ ನಾನು ಕಳಿಸ್ತೇನೆ. ಕ್ಲಿಯರ್ ಇದೆಯಾ? ಇದನ್ನು ತಗೋತೀರಾ? ಇನ್ನೂ ಸಮಯ ಇದೆ, ಒಂಬತ್ತು ಹತ್ತು ದಿನ ಇದೆ, ಸಾಲ್ವ್ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ. Okay, all right. So ಈಗ ಟಾಪಿಕ್ಕಿಗೆ ಬರೋಣ ವಾಪಸ್. ನಾನು ಟಾಪಿಕ್ಕಿಗೆ ಬರ್ತೀನಿ. ಮರುಪರೀಕ್ಷೆ ಹೆಂಗಿರ್ಬೋದು ನೋಡಿ. ಸಿಂಪಲಾಗಿ ನೀವು ಜಸ್ಟ್ ಲಾಜಿಕ್ ಯೂಸ್ ಮಾಡಿ. KAS exam ಆಯಿತಾ? ಆಗಸ್ಟ್ ತಿಂಗಳಲ್ಲಿ ಎಕ್ಸಾಮ್ ಆಯಿತಾ? ಎಕ್ಸಾಮ್ ಆದಮೇಲೆ ಏನು ಮಾಡಿದ್ರು? ಭಾಳಷ್ಟು ಸಮಸ್ಯೆಗಳಾಯಿತು. ಒಂದನೇ ಸಮಸ್ಯೆ ಏನು? ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಯಿತು. Okay, so translation Kannada English to Kannada translation ಮಾಡಿದ್ದು ಭಾಳಷ್ಟು ಕೆಟ್ಟದಾಗಿತ್ತು. ಗೂಗಲ್ ಟ್ರಾನ್ಸ್ಲೇಷನ್ ಇತ್ತು, ಆಮೇಲೆ ಭಾಳಷ್ಟು ಅರ್ಥನೇ ಆಗ್ತಿರ್ಲಿಲ್ಲ ಅನ್ನೋದು ಈ ಒಂದು ಮುಖ್ಯ ಕಾರಣ ಒಂದನೇದು. ಎರಡನೇ ಪ್ರಾಬ್ಲಮ್ ಏನಿತ್ತಪ್ಪ ಅಂದರೆ ಪ್ಯಾಟರ್ನ್ ಪ್ರಕಾರ ಬರಲಿಲ್ಲ ಅಂತ. ಪ್ಯಾಟರ್ನ್ ಅಂದರೆ ಪ್ಯಾಟರ್ನ್ ಏನಿದೆ, ಪೇಪರ್ ಒನ್ನಲ್ಲಿ ನಲವತ್ತು ಪ್ರಶ್ನೆಗಳು ಕರೆಂಟ್ ಅಫೇರ್ಸ್ ಬರಬೇಕಂತಿದೆ, ಅರವತ್ತು ಪ್ರಶ್ನೆಗಳು ಹ್ಯುಮ್ಯಾನಿಟೀಸ್ ಅಂದರೆ ಈ ಮಾನವಿಕ ವಿಷಯಗಳು ಅಂತ ಕರಿತೀವಿ ನಾವು, ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥವ್ಯವಸ್ಥೆ, ಇದ್ರ ಮೇಲೆ ಬರಬೇಕಂತಿದೆ. ಆ ಥರ ಪ್ಯಾಟರ್ನು ಫಾಲೋ ಆಗಿಲ್ಲ. ಪೇಪರ್ ಟೂದಲ್ಲೂ ಅಷ್ಟೇ, ಪೇಪರ್ ಟೂದಲ್ಲಿ ಒಂದು ಮೂವತ್ತು ಮೂವತ್ತೈದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆ ಬರಬೇಕು, ಒಂದು ಮೂವತ್ತು ಮೂವತ್ತೈದು ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂಗೆ ಬರಬೇಕು, ಒಂದು ಮೂವತ್ತು ಮೂವತ್ತೈದು ಯಾವುದಕ್ಕೆ ಕರ್ನಾಟಕದ ಪ್ರಮುಖ ಘಟನೆಗಳಿಗೆ, ಪ್ರಚಲಿತ ಘಟನೆಗಳಿಗೆ ಬರಬೇಕಂದ್ರೆ ಪ್ಯಾಟರ್ನು ಫಾಲೋ ಆಗಿರಲಿಲ್ಲ. ಇದ್ರೂ ಒಂದು ಬೇಡಿಕೆ ಅಂತ ಗೊತ್ತಿರಲಿ ನಿಮಗೆ.
ಸೊ ಒಂದನೇದು ಪ್ರಾಬ್ಲಮ್ ಏನಾಗಿತ್ತು ಕ್ವಶನ್ ಪೇಪರಲ್ಲಿ? ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗಿತ್ತು. ಎರಡನೇದು ಪ್ಯಾಟರ್ನ್ ಕೂಡ ಇರಲಿಲ್ಲ, ಅಂದರೆ ಆಸ್ ಪರ್ ಸಿಲೆಬಸ್, ಸಿಲೆಬಸ್ ಅಲ್ಲಿ ಯಾವ ಥರ ಕೊಟ್ಟಿದ್ರು ಆ ಥರ ಕ್ವಶನ್ಸ್ ಇರಲಿಲ್ಲ ಅನ್ನೋದು ಎರಡನೇದು ಇತ್ತು. ನೆಕ್ಸ್ಟ್ ಮೂರನೇದು ಯು ಪಿ ಎಸ್ ಸಿಗಿಂತ ಭಾಳಷ್ಟು ಟಫ್ ಆಗಿತ್ತು ಕ್ವಶನ್ ಪೇಪರ್. ಟಫ್ ಅನ್ನೋದಕ್ಕಿಂತಲೂ ಭಾಳ ಕೆಟ್ಟದಾಗಿತ್ತು ಕ್ವಶನ್ ಪೇಪರ್. ಅದು ಏನು ಕ್ವಶನ್ಸ್ ಅರ್ಥನೇ ಆಗ್ತಿರ್ಲಿಲ್ಲ. Question paper U P S ಸಿಗಿಂತಲೂ tough ಆಗಿತ್ತು, I A S ಪೇಪರ್ಗಿಂತಲೂ ಟಫ್ ಆಗಿತ್ತು, ಅಥವಾ ಅದಕ್ಕಿಂತಲೂ ಭಾಳ ಅದು ಒಂಥರ ವಿಚಿತ್ರವಾಗಿತ್ತು ಕ್ವಶನ್ ಪೇಪರ್. ನಿಮಗೆಲ್ಲ ಗೊತ್ತಿದೆ. ಈ ವಿಷಯಗಳನ್ನು ಇಟ್ಕೊಂಡು ಹೋರಾಟ ಮಾಡಿ ಮತ್ತೆ ರೀ ಎಕ್ಸಾಮ್ ಮಾಡ್ಕೊಂಡಿರೋದು. ಅದಾದಮೇಲೆ ಏನಿತ್ತು, ಭಾಳ ಲೆಂತ್ ಇತ್ತು, ಭಾಳ ಉದ್ದ ಇದೆ ಕ್ವಶನ್ಸ್, ತುಂಬಾ ಉದ್ದ ಇದೆ. ಪೇಪರ್ ಒನ್, ನೀವು ಪೇಪರ್ ಟೂ ಅಂತ ಎಲ್ಲ ನೋಡಿದ್ದೀರಾ, ಒಂದೊಂದು ಪೇಜ್ ಒಂದೊಂದು ಕ್ವಶನ್ಸ್. ಸೊ ಕೊಟ್ಟಿರುವ ಸಮಯದಲ್ಲಿ, ಕೊಟ್ಟಿರುವ ಎರಡು ಗಂಟೆಯಲ್ಲಿ ಸಾಲ್ವ್ ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ಪ್ರಾಬ್ಲಮ್ಗಳನ್ನು ಇಟ್ಕೊಂಡು ನಾವು ಏನು ಮಾಡಿದ್ವಿ, ಪ್ರಮುಖವಾಗಿ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್, ಇವುಗಳನ್ನು ಅಡ್ರೆಸ್ ಮಾಡಿ ಮತ್ತೆ ನಾವು ರೀ ಎಕ್ಸಾಮ್ ಮಾಡಿಸೋದಕ್ಕೆ ಎಲ್ಲ ಒಂದು ಹೋರಾಟಗಳಾಯಿತು. ಈಗ ರೀ ಎಕ್ಸಾಮ್ ಕೂಡ ನಡೀತಾ ಇದೆ. ಸೊ ನೀವು ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಈ ಸಲ ಅವರು ಈ ತಪ್ಪುಗಳನ್ನು ಮಾಡಲ್ಲ ಅನ್ನೋದು ನನ್ನ ಭಾವನೆ. ಇದೇ ತಪ್ಪುಗಳನ್ನು ಮಾಡಿದ್ರೆ ಮತ್ತೆ ಸಮಸ್ಯೆ ಆಗ್ತದೆ. ಇವುಗಳನ್ನು ಕರೆಕ್ಷನ್ ಮಾಡಿಕೊಂಡು ಕ್ವಶನ್ ಪೇಪರ್ ತೆಗಿತಾರೆ ಅನ್ನೋದು ನಿಮಗೆ ಗೊತ್ತಿರಲಿ. ಹೀಗಾಗಿ ಯಾರು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಇದ್ರು ನಿಮಗೆ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ ಆಗಲ್ಲ, don't worry. ಈ ಸಲ ಟ್ರಾನ್ಸ್ಲೇಷನ್ ನೀಟಾಗಿರುತ್ತೆ. ಓಕೆ, ಸೊ ಟ್ರಾನ್ಸ್ಲೇಷನ್ ಎಲ್ಲ ನೀಟಾಗಿರ್ಬೇಕಂದ್ರೆ ಈ ಸಲ ಭಾಳಷ್ಟು ಲೆಂತಿ ಕ್ವಶನ್ಗೆ ಹೋಗಲ್ಲ ಅನ್ನೋದು ಒಂದು ಭಾವನೆ. ಇದೆಲ್ಲ ಅಭಿಪ್ರಾಯ, ನನ್ನ ಅಭಿಪ್ರಾಯ. ನಿಮಗೆ ಸರಿ ಅನಿಸಿದ್ರೆ ತಗೋಬೋದು, ಇಲ್ಲಾಂದ್ರೆ ಇಲ್ಲ. ಟ್ರಾನ್ಸ್ಲೇಷನ್ನು ಸರಿಯಾಗಿ ಮಾಡ್ತಾರೆ ಈ ಸಲ, ಯಾಕಂದರೆ ಯಾವ ತಪ್ಪಿಗೆ ನಾವು ರೀ ಎಕ್ಸಾಮ್ ಮಾಡಬೇಕಾಯ್ತು ಆ ತಪ್ಪನ್ನು ಮತ್ತೆ ರಿಪೀಟ್ ಮಾಡಲ್ಲ ಅನ್ನೋ ಒಂದು ಅನ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಕನ್ನಡ ಟ್ರಾನ್ಸ್ಲೇಷನ್ ಸರಿಯಾಗಿರುತ್ತೆ ಈ ಸಲ. ಆಮೇಲೆ ಭಾಳ ಲೆಂತಿ ಕ್ವಶನ್ ಕೊಡಲ್ಲ, ಯಾಕಂದರೆ ಆ ಥರ ಕೊಟ್ಟಾಗ ಹಿಂಗೆ ಸಾಲ್ವ್ ಮಾಡೋಕ್ಕಾಗುತ್ತೆ, ಸಾಧ್ಯನೇ ಇಲ್ಲ, ಟೈಮ್ ಸಾಕಾಗಲ್ಲ ಅದಕ್ಕೆ. ಸೊ ಪ್ರಾಪರಾಗಿ ಪ್ರತಿ ಸಲ ಹಿಂದೆಲ್ಲ ಕೆ ಎಸ್ ಎಕ್ಸಾಮ್ ಹೆಂಗೆ ಮಾಡಿದ್ರು ಅದೇ ಥರ ಬರುತ್ತೆ, ಸೇಮ್ ಫಾಲೋ ಮಾಡ್ತಾರೆ. ಹಿಂದೆ ನೀವು ನೋಡಿ, ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಬರೆದಾಗ, ಎರಡು ಸಾವಿರದ ಹದಿನೇಳರಲ್ಲಿ ಕೆ ಪ್ರಿಲಿಮ್ಸ್ ಬರೆದಾಗ, ಎರಡು ಸಾವಿರದ ಹದಿನೈದರಲ್ಲಿ ಪ್ರಿಲಿಮ್ಸ್ ಬರೆದಾಗ ಯಾವ ಥರ ಇತ್ತು. ಸೊ ಹೀಗಾಗಿ ಓಲ್ಡ್ ಕ್ವಶನ್ ಪೇಪರ್ ನೀವು ನೀವು ಅದೇನ ನಿರೀಕ್ಷೆ ಮಾಡಬಹುದು ವಾಪಸ್. ಕ್ಲಿಯರ್ ಇದೆಯಾ? ನೆಕ್ಸ್ಟ್ ಪ್ಯಾಟರ್ನ್ ಫಾಲೋ ಮಾಡ್ತಾರೆ, ಇದು ಭಾಳ important. Syllabus as per syllabus ಏನಿದೆ, ಫಸ್ಟ್ ನಲವತ್ತು ಕ್ವಶನ್ಸ್ ಕರೆಂಟ್ ಅಫೇರ್ಸ್ ಕೊಡಬೇಕು, ಅರವತ್ತು ಮಾನವಿಕ ವಿಷಯಗಳು. ನೆಕ್ಸ್ಟ್ ಈ ಕಡೆ ಬಂದಾಗ ಪೇಪರ್ ಟೂದಲ್ಲಿ ಬಂದಾಗ ಮೂವತ್ತು ಮೂವತ್ತೈದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಪರಿಸರಕ್ಕೆ ಕೊಡಬೇಕು, ನೆಕ್ಸ್ಟ್ ಮೂವತ್ತು ಮೂವತ್ತೈದು ಮೆಂಟಲ್ ಎಬಿಲಿಟಿ ಕೊಡಬೇಕು, ಮೂವತ್ತು ಮೂವತ್ತೈದು ರಾಜ್ಯ ಪ್ರಚಲಿತ ಘಟನೆಗಳಿಗೆ ಕೊಡಬೇಕು. ಆ ಪ್ಯಾಟರ್ನ್ ಏನಿದೆಯಲ್ಲ ಅದು ಫಾಲೋ ಆಗುತ್ತೆ ಈ ಸಲ ಅನ್ನೋದು ನನ್ನ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ನಂಬಿಕೆ. ಅರ್ಥ ಆಯ್ತಾ? ಸೊ ಈಗ ನೀವೇನು ಮಾಡ್ಬೇಕೀಗ, ಪೇಪರ್ ಒನ್ನು ಮತ್ತು ಪೇಪರ್ ಟೂಗೆ ಹೆಚ್ಚಿಗೆ ಸ್ವಲ್ಪ ಕರೆಂಟ್ ಅಫೇರ್ಸ್ ನೋಡ್ಕೋಬೇಕಾಗುತ್ತೆ. ಲಾಸ್ಟ್ ಟೈಮ್ ಕಮ್ಮಿ ಇತ್ತು ಕ್ವಶನ್ಸ್ ಕರೆಂಟ್ ಅಫೇರ್ಸ್, ಅರ್ಥ ಆಗ್ತಿದೆಯಾ? ಸೊ ನಾನು ಹೇಳಿದ್ರಲ್ಲ, ಈ ಕ್ವಶನ್ಸ್ ತಗೊಳ್ಳಿ, ಕರೆಂಟ್ ಅಫೇರ್ಸ್ ಕ್ವಶನ್ಸ್ ತಗೊಳ್ಳಿ, ಎರಡು ಪೇಪರ್ ಕವರ್ ಮಾಡಿ, ಫೈವ್ ಹಂಡ್ರೆಡ್ ಕ್ವಶನ್ಸ್ ಇದೆ. ಹೀಗಾಗಿ ಆಸ್ ಪರ್ ಸಿಲೆಬಸ್ ಏನಿದೆಯೋ ಸಿಲೆಬಸ್ಗೆ ಸ್ಟಿಕ್ ಆಗ್ತಾರೆ, ಸಿಲೆಬಸ್ ಬಿಟ್ಟು ಆ ಕಡೆ ಈ ಕಡೆ ಹೋಗಲ್ಲ. ಈ ಸಲ ಎಲ್ಲವೂ ನಾವು ಗೆಸ್ ಮಾಡಬಹುದು, ಈ ಸಲ ಕ್ವಶನ್ ಪೇಪರ್ ಹಿಂಗೆ ಬರುತ್ತೆ ಅನ್ನೋದು ನಾವು ಗೆಸ್ ಮಾಡಬಹುದು, ಯಾಕಂದರೆ ಅವ್ರು ಮಾಡಿರೋ ತಪ್ಪುಗಳನ್ನು ತಿದ್ಕೋತಾರಂತೆ. So next U P S C ಲೆವೆಲ್ಗೆ ಇರಲ್ಲ, ಕೆ ಪಿ ಎಸ್ ಸಿ ಲೆವೆಲ್ಗೆ ಇರುತ್ತೆ. ಸೊ ಅಂದರೆ ಇದರ ಅರ್ಥ ನೀವು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಬೇಕು.
K P S C ಒಂದು ನಾಲ್ಕೈದು ಹಳೆ ಪ್ರಶ್ನೆ ಪತ್ರಿಕೆಗಳಾದರೂ ನೀವು you should go through that. ನೀವು ಅದ್ರ ಪ್ರಕಾರ ಹೋದರೆ ಅದೇ ಪ್ಯಾಟರ್ನ್ ಬರುತ್ತೆ, ಫಾಲೋ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಇವೆಲ್ಲ ಆಮೇಲೆ ಕ್ವಶನ್ ಪೇಪರ್ ಕೂಡ ಭಾಳ ಲೆಂತ್ ಇರಲ್ಲ. ಈ ಥರ ಈ ಥರ ಮೊದಲೆಲ್ಲ ಹೆಂಗೆ ಮಾಡ್ತಿದ್ರು ಅವರು, ಒಂದು ಮೂವತ್ತರಿಂದ ಮೂವತ್ತೈದು ಕ್ವಶನ್ಸು ಈಸಿ, ನೆಕ್ಸ್ಟ್ ಮೂವತ್ತರಿಂದ ಮೂವತ್ತೈದು ಕ್ವಶನ್ ಮೀಡಿಯಮು, ನೆಕ್ಸ್ಟ್ ಮೂವತ್ತರಿಂದ ಮೂವತ್ತೈದು ಕ್ವಶನ್ ಟಫ್. ಇದು ಯಾವಾಗಲೂ ಕೆ ಪಿ ಎಸ್ ಸಿ ಮಾಡ್ಕೊಂಡು ಬಂದಿದೆ. Thirty to thirty five easy questions, ಅದು ಎಲ್ಲರೂ ಅಟೆಂಡ್ ಮಾಡಬೇಕು. ಓದ್ಲಾರ್ದವನು ಅದು ಹಾಕ್ಬೇಕು, ಹಂಗಿರುತ್ತೆ. ನೆಕ್ಸ್ಟ್ ಮೂವತ್ತರಿಂದ ಮೂವತ್ತೈದು ಸ್ವಲ್ಪ ಓದ್ದನಿಗೆ ಹೆಲ್ಪ್ ಆಗಬೇಕು. ನೆಕ್ಸ್ಟ್ ಮೂವತ್ತರಿಂದ ಮೂವತ್ತೈದು ಓದಿದ್ರು ಕೂಡ ತುಂಬ ಇಂಟೆಲಿಜೆಂಟ್ ಇರಬೇಕು ಅವನು, ತುಂಬ ಅಪ್ಲೈಡ್ ಅಪ್ಲೈ ಅಪ್ಲೈಡ್ ಕ್ವಶನ್ಸ್ ಅಂತ ಕರಿತೀವಿ, ವಿಚಾರ ಮಾಡಿ ಹಾಕುವಂಥದ್ದು. ಸೊ ಅದೇ ಥರ ಮೊದಲೆಲ್ಲ ಹಾಗೆ ಮಾಡ್ಕೊಂಡು ಬಂದಿದ್ದಾರೆ, ಈ ಥರ ಈ ಸಲ ಹಾಗೆ ಮಾಡ್ತಾರೆ. ಬಟ್ ಮೊನ್ನೆ ಆದಾಗ ಹಂಗಾಗಿರಲಿಲ್ಲ. ಮೊನ್ನೆ ಕೆ ಎಸ್ ಪರೀಕ್ಷೆ ಆದಾಗ ಎಲ್ಲ ಉಲ್ಟಾ ಪಲ್ಟಾ ಹೊಡೆದಿತ್ತು. ಹೀಗಾಗಿ ಇದನ್ನ ನಾನು ನಿಮಗೆ ನೆನಪಿಸ್ತಾ ಇದ್ದೀನಿ. ಸೊ ಸಿಲೆಬಸ್ ಏನಿದೆಯೋ ಸಿಲೆಬಸ್ಗೆ ಸ್ಟಿಕ್ ಆಗಿ ಸಿಲೆಬಸ್ಗೆ ಅನುಗುಣವಾಗಿ ರಿವಿಷನ್ ಮಾಡ್ಕೊಳ್ಳಿ. ಮತ್ತು ಹೊಸದಾಗಿ ಏನೂ ಓದಬೇಡಿ. ಕರೆಂಟ್ ಅಫೇರ್ಸ್ ಬಿಟ್ಟರೆ ಮತ್ತೆ ಹೊಸದಾಗಿ ಏನೂ ನೋಡ್ಕೊಳ್ಬೇಡಿ. ಇಷ್ಟು ದಿನ ನಿಮ್ಗೆ ಯಾವುದರಲ್ಲಿ ಗ್ರಿಪ್ ಇದೆಯೋ ಅದನ್ನೇ ರಿವಿಷನ್ ಮಾಡ್ಕೊಳ್ಳಿ. All the best for your exams. ಈ ಸಲ ಜಾಬ್ ಮಾಡ್ಕೊಳ್ಳಿ. ಆ ಈ ಒಂದು ಕ್ವಶನ್ಸ್ ತಮಗೆ ಬೇಕು ಅಂದರೆ, ತಮಗೆ ಕ್ವಶನ್ಸ್ ಬೇಕು ಅಂದರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಈ ಸಲ ಈ ಒಂದು ಲಿಸ್ಟಲ್ಲಿ, ಈ ಕೆ ಎಸ್ ಲಿಸ್ಟಲ್ಲಿ ನಿಮ್ಮದು ಒಂದು ಹೆಸರಿರಲಿ, ನೀವು ಒಂದು ಜಾಬ್ ಮಾಡ್ಕೊಳ್ಳಿ ಅಂತ ನಾನು ಮನಸಾರೆ ಹಾರೈಸ್ತೇನೆ. Thank you so much, ಧನ್ಯವಾದಗಳು.